ಇವತ್ತಿನ ಮನುಷ್ಯರು ಹೇಗಾಗ್ತಿದ್ದಾರೆ ನೂರು ಇನ್ನೂರು ಮುನ್ನೂರು ವರ್ಷದ ನಂತರ ನಾವುಗಳು ಪೃಥ್ವಿ ಜೀವಿಗಳು ಹೇಗಾಗ್ತೀವಿ ಅನ್ನೋದೇ ನನ್ನ ಕಲ್ಪನೆ. ನಮಸ್ತೆ. The War of the Worlds. So ಸುಮಾರು ನೂರು ವರ್ಷ ಹಿಂದೆ ಪ್ರಕಟವಾಗಿದ್ದ ಅದ್ಭುತ ಪುಸ್ತಕ ಇದು. ಒಂದು ಕಾಲ್ಪನಿಕ ಕಥೆ, the War of the Worlds. ಇದನ್ನ ಬರೆದಿದ್ದು ಮಹಾಮೇಧಾವಿ ವೈಜ್ಞಾನಿಕ ಮತ್ತು ಬರಹಗಾರ H G Wells. H G Wells the War of the Worlds ಒಂದು ಕಾಲ್ಪನಿಕ ಕಥೆ. ಈ ಕಥೆಯಲ್ಲಿ ಬಾಹ್ಯಾಕಾಶದಿಂದ, ಬೇರೆ ಗ್ರಹದಿಂದ, ಬೇರೆ ಒಂದು ಸೌರಮಂಡಲದಿಂದ ಬಂದಿರೋ ಏಲಿಯನ್ಸ್, ಬಾಹ್ಯಾಕಾಶ ಜೀವಿಗಳು, ಏಲಿಯನ್ಸ್ ಬಂದು ಪೃಥ್ವಿ ಮೇಲೆ ಆಕ್ರಮಣ ಮಾಡ್ಬಿಡ್ತಾರೆ. ಸೊ ಪೃಥ್ವಿನೋರೆಲ್ಲ ತಮ್ಮ ತಮ್ಮ ಶತ್ರುತಾನ, ತಮ್ಮ ತಮ್ಮ ಮಧ್ಯೆ ಇರೋ ವೈಮನಸ್ಯವನ್ನೆಲ್ಲ ಮರೆತು ಒಗ್ಗಟ್ಟಾಗಿ ಎಲ್ಲೋ ದೂರದಿಂದ ಬಂದಿರೋ ಈ ಏಲಿಯನ್ಸ್ ವಿರುದ್ಧ ಹೋರಾಡ್ಬೇಕಾಗಿ ಬರುತ್ತೆ. ಇದು ವಾರ್ ಆಫ್ the worlds ನ ಕಥೆ. ವಾರ್ ಆಫ್ the worlds ನಲ್ಲಿ ಹೆಚ್ ಜಿ ವೆಲ್ಸ್ ಏಲಿಯನ್ಸ್ ನ ತುಂಬಾ ಚೆನ್ನಾಗಿ ಡಿಸ್ಕ್ರೈಬ್ ಮಾಡ್ತಾರೆ. ಏಲಿಯನ್ಸ್ ಬಂದ್ರು, ಇಳಿದ್ರು, ಹಿಂಗಿದ್ರು, ತಲೆ ಹಿಂಗಿತ್ತು, ಕಣ್ಣು ಹಿಂಗಿತ್ತು, ಮೂಗು ಸ್ವಲ್ಪ ಚಪ್ಪಟೆ ಆಗೋಗಿತ್ತು, ಬಾಯಿ ಹಿಂಗೆ ಚಿಕ್ಕದಾಗೋಗಿತ್ತು, ಕಿವಿ ಒಂಥರ ಒಳಕ್ಕತಿ ಹೊಟ್ಟೋಗಿತ್ತು, ಕೈ ಬೆರಳುಗಳು ದಪ್ಪ ದಪ್ಪ ಆಗಿ ಐದು ಬೆರಳುಗಳ ಜಾಗದಲ್ಲಿ ಮೂರೇ ಬೆರಳುಗಳು ಉಳಿದಿತ್ತು, ಹಿಂಗೆ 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 ನಡೆಯೋರು, ಸರಿಯಾಗಿ ನಡಿಯಕ್ ಬರ್ತಾ ಇರ್ಲಿಲ್ಲ, ಕತ್ತೆ ಹಿಂಗಿತ್ತು, ಹೊಟ್ಟೆ ಹಿಂಗಿತ್ತು, ತಲೆಯಲ್ಲಿ ಕೂದಲು ಕಮ್ಮಿ ಆಗೋಗಿತ್ತು, ತಲೆ ಮೇಲಿಂದ ಹಿಂಗೆ ಮೂಳೆಗಳು ಕಾಣಿಸ್ತಿತ್ತು. ತುಂಬಾ ಡಿಸ್ಕ್ರಿಪ್ಟಿವ್ ಆಗಿ ಚೆನ್ನಾಗಿ ಏಲಿಯನ್ಸ್ ನ ಡಿಸ್ಕ್ರೈಬ್ ಮಾಡಿದ್ರು ಎಚ್ ಜಿ ವೆಲ್ಸ್. ಇಲಿಸ್ಟ್ರೇಟರ್ಗೆ ಕೂತ್ಕೊಂಡು ಹಿಂಗ್ ಮಾಡು ಹಿಂಗ್ ಮಾಡು, ಇಲಿಸ್ಟ್ರೇಟರ್ ಪಕ್ಕದಲ್ಲಿ ಪಿಕ್ಚರ್ ಡ್ರಾ ಮಾಡೋ ಇಲಿಸ್ಟ್ರೇಟರ್ಗೆ ಹೀಗಿರ್ಬೇಕು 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 ಅಂತ ಹೇಳ್ತಾ ಇದ್ರು. ಆ ಎಚ್ ಜಿ ವೆಲ್ಸ್ ಡಿಸ್ಕ್ರೈಬ್ ಮಾಡಿದ್ದ ಏಲಿಯನ್ಸ್ಗೆ ನಾವ್ ಇವತ್ತಿಗೂ ಹೆಚ್ಚು ಕಡಿಮೆ ಯಾವ್ದಾದ್ರು ಏಲಿಯನ್ ಅಂದ್ರೆ ಅದೇ ರೂಪದಲ್ಲಿ ನೋಡ್ತೀವಿ. ಎಚ್ ಜಿ ವೆಲ್ಸ್ ಡಿಸ್ಕ್ರೈಬ್ ಮಾಡಿದ ರೂಪದಲ್ಲಿಯೇ ಯಾವುದೇ ಏಲಿಯನ್ ಪಿಕ್ಚರ್ ಬರ್ಲಿ, ಹೆಚ್ಚು ಕಡಿಮೆ ಅದೇ ತರ ಇರೋ ಏಲಿಯನ್ಸ್ ನ ತೋರಿಸ್ತಾರೆ. ನಂತರ ಪುಸ್ತಕ ಹಿಟ್ಟಾಯ್ತು, ಲಕ್ಷಾಂತರ ಕಾಪೀಸ್ ಹೋಯ್ತು, ಎಲ್ಲಾರು ಓದಿದ್ರು. ನಂತರ ಪತ್ರಕರ್ತರು ಇಂಟರ್ವ್ಯೂ ತಗೋತಾ ಇದ್ದಾಗ ಎಚ್ ಜಿ ವೆಲ್ಸ್ ನ ಕೇಳ್ತಾರೆ, ಇಷ್ಟು ಅಕ್ಯುರೇಟ್ ಆಗಿ ಏಲಿಯನ್ ಹೀಗಿದ್ದ ಹೀಗಿದ್ದ ಅಂತೆಲ್ಲ ಇಷ್ಟು ಅಕ್ಯುರೇಟ್ ಆಗಿ ವರ್ಣಿಸ್ತಾ ಹೋಗ್ತಿರಲ್ಲ, ನೀವೇನ್ ಏಲಿಯನ್ನ ನೋಡಿದಿರಾ ಅಥವಾ ಈ ಡಿಸ್ಕ್ರಿಪ್ಷನ್ ನಿಮ್ಗೆ ಎಲ್ಲಿಂದ ಸಿಕ್ತು ಅಂತ. ಎಚ್ ಜಿ ವೆಲ್ಸ್ ಹೇಳ್ತಾರೆ, ಇಲ್ಲ, ನಾ ಏನ್ ಏಲಿಯನ್ಸ್ನ ನೋಡಿಲ್ಲ, ಆದ್ರೆ ಏಲಿಯನ್ಸ್ ಅಂತ ನಾನು ಕಲ್ಪನೆ ಮಾಡ್ಕೊಂಡಿದ್ದು ಹೇಗೆ? ಇವತ್ತಿನ ಮನುಷ್ಯರು ಹೇಗಾಗ್ತಿದ್ದಾರೆ ನೂರು ಇನ್ನೂರು ಮುನ್ನೂರು ವರ್ಷದ ನಂತರ ನಾವುಗಳು ಪೃಥ್ವಿ ಜೀವಿಗಳು ಹೇಗಾಗ್ತೀವಿ ಅನ್ನೋದೇ ನನ್ನ ಕಲ್ಪನೆ ಅಂತ. ಸೊ ಕೈ ಬೆರಳುಗಳಿಲ್ಲ ಯಾಕೆ ಇಷ್ಟಿಷ್ಟು ದಪ್ಪ ಆಗುವಂಥರ ಆಗೋಗಿರುತ್ತೆ? ಬರೆಯೋ ಅಭ್ಯಾಸ ಸಂಪೂರ್ಣ ತಪ್ಪು ಹೋಗುತ್ತೆ. ಯಾರು ಯಾರಿಗೆ ಕಾಗದ ಬರೆಯೋದಿಲ್ಲ. ಸ್ವೆಟರ್ ಹಾಕೋದು, ನಿಟ್ಟಿಂಗ್ ಮಾಡೋದು, ಎಂಬ್ರಾಯ್ಡ್ರಿ ಮಾಡೋದು ಇದೆಲ್ಲ ಪೂರ್ತಿ ನಿಂತು ಹೋಗುತ್ತೆ. ಪೇಂಟಿಂಗ್ ಮಾಡೋದು ಸಹಿತ ಕಡ್ಕಡೆ ಕಮ್ಮಿ ಆಗೋಗುತ್ತೆ. ಒಂದು ಬಟನ್ ಪ್ರೆಸ್ ಮಾಡು, ಪೇಂಟಿಂಗ್ ಮಾಡು, ಒಂದು ಬಟನ್ ಪ್ರೆಸ್ ಮಾಡು, ಎಂಬ್ರಾಯ್ಡ್ರಿ ಮಾಡು, ಒಂದು ಬಟನ್ ಪ್ರೆಸ್ ಮಾಡು, ಒಂದು ಮಷೀನ್ ಹಿಂಗೆ ಹಿಂಗೆ ಸ್ವೆಟರ್ ನಿಟ್ ಮಾಡುತ್ತೆ. ಸೊ ಕೈ ಬೆರಳುಗಳು ಮಾಡೋ ಕೆಲಸ ಎಲ್ಲ ಸಂಪೂರ್ಣ ನಿಂತೋಗಿ ಮನುಷ್ಯರ ಬೆರಳು ಡೆಕ್ಸ್ಟರಿಟಿ ಇಲ್ದೆಲೆ, ಫ್ಲೆಕ್ಸಿಬಿಲಿಟಿ ಇಲ್ದೆಲೆ ಇಷ್ಟಿಷ್ಟು ದಪ್ಪ ಹಿಂಗಾಗುತ್ತೆ ಅಂತ ಹೇಳಿದ್ರು. ಮೂಗು ಯಾಕೆ ಚಪ್ಪಟೆ ಮಾಡಿದ್ದೀರಿ ಏಲಿಯಂದು? ಯಾಕೆ ಅಂದ್ರೆ ಮನೆ ಒಳಗಡೆ ಕೂತು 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 ಸುಮ್ಮನೆ ಬರೀ ಹೋಟೆಲಿಂದ ತರಿಸ್ಕೊಂಡು ತಿಂದು ತಿಂದು ಮನುಷ್ಯರಿಗೆ ಸುಗಂಧ ವಾಸನೆ ಅದೇ ಹೊರಟೋಗುತ್ತೆ. ಬೇರೆ ಬೇರೆ ಹೂವುಗಳು, ಇದು ಸಂಪಿಗೆ, ಇದು ಮಲ್ಲಿಗೆ, ಇದು ಜಾಜಿ, ಇದು ಗುಲಾಬಿ, ಬೇರೆ ಬೇರೆ ಹೂಗಳು, ಅದ್ರ ಬೇ ಡಿಫ್ರೆನ್ಶಿಯೇಟ್ ಮಾಡೋ ಕೆಪಾಸಿಟಿನೇ ಹೊಟ್ಟೋಗುತ್ತೆ. ಮೂಗು ಉಳ್ಕೊಳ್ಳೋದು ಬರೀ ಉಸಿರಾಟಕ್ಕೆ, ಆದ್ರಿಂದ ಮೂಗು ಈ ರೀತಿ ಚಪ್ಪಟೆ ಆಗೋಗುತ್ತೆ. ಏಲಿಯನ್ಸ್ ಹೀಗ್ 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 ಯಾಕೆ ನಡೀತಿದ್ದಾರೆ? ಮನುಷ್ಯ ಹಿಂಗೆ ಆಗ್ತಾನೆ. ನೂರು ಇನ್ನೂರು ವರ್ಷದ ನಂತರ ಹೆಚ್ ಜಿ ವೆಲ್ಸ್ ಹೇಳಿದ್ದು, ಮನುಷ್ಯ ಹಿಂಗೆ ಆಗ್ತಾನೆ. ಕುರ್ಚಿಯಲ್ಲಿ ಕೂತ್ಕೋತಾನೆ, ಹಿಂಗ್ ಹಿಂಗ್ ಒಂದಿಷ್ಟು ಟೈಪು ಮಾಡ್ತಾನೆ, ಹೇಳ್ತಾನೆ, ಸೀಟಲ್ಲಿ ಕಾರಲ್ಲಿ ಕೂತ್ಕೋತಾನೆ, ಮನೆ ಬಾಗ್ಲಲ್ಲಿ ಇಳಿತಾನೆ, ಇಳಿದು ಮನೆ ಒಳಗ್ ಬರ್ತಾನೆ. ಒಂದು ಕುರ್ಚಿಯಿಂದ ಇನ್ನೊಂದು ಕುರ್ಚಿ, ಇನ್ನೊಂದು ಕುರ್ಚಿಯಿಂದ ಇನ್ನೊಂದು ಕುರ್ಚಿ, ಇನ್ನೊಂದು ಕುರ್ಚಿಯಿಂದ ಮಂಚ. ಸೊ ಓಡಾಡ್ದೆಲೆ ಓಡಾಡ್ದೆಲೆ ಕಾಲ್ ನಡಿಗೆನೆ ಕಮ್ಮಿ ಆದಾಗ ಕಾಲುಗಳು ಒಂದು ಐನೂರು ಮೀಟರ್ಗಿಂತ ಜಾಸ್ತಿ ಓಡಾಡೋ ಶಕ್ತಿನೇ ಹೊರಟೋಗುತ್ತೆ ಮನುಷ್ಯರಿಗೆ. ಸೊ ಮನುಷ್ಯರು ಹಿಂಗೆ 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 ಓಡಾಡಕ್ ಶುರು ಮಾಡ್ತಾರೆ. ಆಮೇಲೆ ಕೆಲವು ಅಂಗಾಂಗಗಳು ಫೈಬರಸ್ ಫುಡ್ ಇಲ್ದೆಲೆ ಕೆಲವು ಹೊಟ್ಟೆ ಒಳಗಡೆ ಕೆಲವು ಅಂಗಾಂಗಗಳೇ ಡಿಸಪಿಯರ್ ಆಗೋಗುತ್ತೆ. ಇದೇ ರೀತಿ ಹೆಚ್ ಜಿ ವೆಲ್ಸ್ ಏಲಿಯನ್ಸ್ ನ ಡಿಸ್ಕ್ರೈಬ್ ಮಾಡಿದ್ದು. ಏನು ಎಲ್ಲ ಮರ್ತ್ ಹೋಗಿರ್ತಾರೆ, ಕಣ್ಣುಗಳು ಒಂಥರ ಹಿಂಗಾಗೋಗಿರುತ್ತೆ. ಯಾಕೆಂದ್ರೆ ಬರೀ ಆ ಎಲೆಕ್ಟ್ರಾನಿಕ್ ಸ್ಕ್ರೀನ್ ನೋಡಿ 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 ಆ ಕಣ್ಣು ಒಂಥರ ಆ ಈ ಶೇಪ್ ಆಗೋಗಿರುತ್ತೆ. ಮಿಕ್ಕಿದೆಲ್ಲ ನೋಡೋದು ಓದೋದು, ಕಣ್ಣು ಗುಡ್ಡೆ ಹಿಂಗೆ ಹಿಂಗೆ ಪುಸ್ತಕ ಆ ತುದಿಯಿಂದ ಈ ತುದಿಗೆ ಓದೋದೇ ನಿಂತೋಗಿ ಆ ಕಣ್ಣು ಗುಡ್ಡೆಗಳು ಇಷ್ಟಿಷ್ಟಗ್ಲಾಗಿ ಆ ಕಣ್ಣಿಗೆ ಹಿಂಗೆ ಫಿಕ್ಸ್ ಆಗಿರುತ್ತೆ ಅಂತ. So H G Wells alien, ಬಾಹ್ಯಾಕಾಶದಿಂದ ಬೇರೆ ಗ್ರಹದಿಂದ ಬಂದ ಏಲಿಯನ್ ಅಂತ ಏನು ವರ್ಣಿಸಿದ್ರು, ಅದು ಇನ್ನೂರು ವರ್ಷ ಆದ್ಮೇಲೆ ನಾವು ಪೃಥ್ವಿ ಜೀವಿಗಳು ಹೇಗಾಗ್ತೀವಿ ಅನ್ನೋದ್ರ ಕಲ್ಪನೆಯ ಮೇಲೆ. ಈ ಕಥೆನ ನಿಮ್ಗೆ ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಏಯ್ಟಿ ಫೈವ್ ಏಯ್ಟಿ ಸಿಕ್ಸ್ ನಲ್ಲಿ ಮಿಡಲ್ ಸ್ಕೂಲ್ನಲ್ಲಿ ಈ ಪುಸ್ತಕ ಓದಿದಾಗ ನಗು ಬರ್ತಿತ್ತು. ಆದ್ರೆ ಈಗ ನಗು ಬರ್ತಾ ಇಲ್ಲ. ಈಗ ಹೆಚ್ ಜಿ ವೆಲ್ಸ್ನ ವರ್ಣನೆ ಸರಿ ಹೋಗ್ತಾ ಇದೆ ಅನ್ನೋ ಭಯ ಆಗ್ತಾ ಇದೆ. ಎಲ್ಲಾ ಹಬ್ಬಗಳು ಬರುತ್ತೆ ಒಂದಾದ್ಮೇಲೆ ಒಂದು. ವರಮಹಾಲಕ್ಷ್ಮಿ, ಕೃಷ್ಣ ಜನ್ಮಾಷ್ಟಮಿ, ಆಮೇಲೆ ಹರತಾಲಿಕಾ, ಆಮೇಲೆ ಗಣೇಶೋತ್ಸವ್, ಆಮೇಲೆ ದುರ್ಗಾಷ್ಟಮಿ, ಮಹಾನವಮಿ, ವಿಜಯದಶಮಿ, ದೀಪಾವಳಿ. ಈ ಹಬ್ಬದಲ್ಲಿ ದಯವಿಟ್ಟು ಚೆನ್ನಾಗಿ ನಡೆದಾಡಿ, ಆಚೆ ಬಂದು ಬೀದಿ ಬೀದಿ ಅಲೆದು ಶಾಪಿಂಗ್ ಮಾಡಿ, ಆಚೆ ಬಂದು ಒಂದ್ ಅಂಗಡಿಯಿಂದ ಇನ್ನೊಂದು ಅಂಗಡಿಗೆ, ಇನ್ನೊಂದು ಅಂಗಡಿಯಿಂದ ಇನ್ನೊಂದು ಅಂಗಡಿಗೆ ನಡ್ಕೊಂಡು ಹೋಗಿ ಶಾಪಿಂಗ್ ಮಾಡಿ, ವಿಧ ವಿಧವಾದ ಹೂವುಗಳನ್ನ ಕೊಂಡ್ಕೊಳ್ಳಿ. ಒಂದು ಹೂವಿನ ಗಂಧಕ್ಕೂ ಇನ್ನೊಂದು ಹೂವಿನ ಗಂಧಕ್ಕೂ ನಿಮಗೆ ವ್ಯತ್ಯಾಸ ಗೊತ್ತಿರ್ಲಿ. ಕೈಯಲ್ಲೇ ರಂಗೋಲಿ ಹಾಕಿ, ಬೆರಳುಗಳ ಡೆಕ್ಸ್ಟರಿಟಿ, ಫ್ಲೆಕ್ಸಿಬಿಲಿಟಿ ಹಂಗೆ ಇರಲಿ ಸ್ವಲ್ಪ. ಹಬ್ಬಗಳನ್ನ ನಾವು ಮಾಡೋದು ದೇವ್ರ ಸಂತೋಷ ಪಡ್ತಾರೆ, ಕೃಷ್ಣ ಸಂತೋಷ ಪಡ್ತಾನೆ, ಗಣಪತಿ ಸಂತೋಷ ಪಡ್ತಾರೆ. ಆದ್ರೆ ಎಲ್ಲಾ ಹಬ್ಬಗಳನ್ನು ಸರಿಯಾಗಿ ಮಾಡಿದ್ರೆ ನಾವು ಮಾನವರಾಗೆ ಉಳಿತೀವಿ, ಇಲ್ಲದೆ ಹೋದ್ರೆ ನಾವೇ ಏಲಿಯನ್ಸ್ ಆಗೋ ಚಾನ್ಸಸ್ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮಸ್ತೆ.